Goes again. Can he give the strike away? This is a big moment. They've got to run. They go to the other end. Oh, he gets in the way. This is going to go all the way to the boundary off the bat. Can you believe this? It has. I do not believe what I've just seen.
ಸ್ನೇಹಿತರೆ ನಮಸ್ಕಾರ. ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ದುರದೃಷ್ಟಕರ ತಂಡ ಯಾವುದು ಅಂದರೆ ನಿಮ್ಮಲ್ಲಿ ತುಂಬ ಜನ ಭಾರತ ತಂಡ ಅಂತ ಹೇಳ್ತೀರಿ, ಅಥವಾ ಸ್ವಲ್ಪ ಜನ ಸೌತ್ ಆಫ್ರಿಕಾ ತಂಡ ಅಂತ ಹೇಳ್ತೀರಿ. ಆದರೆ ನನ್ನನ್ನು ಕೇಳಿದ್ರೆ ನಾನು ನ್ಯೂಜಿಲ್ಯಾಂಡ್ ತಂಡ ಅಂತ ಹೇಳ್ತೀನಿ. 2019ರ ವಿಶ್ವಕಪ್ ಸೆಮಿಫೈನಲ್ ಎಲ್ಲರಿಗೂ ನೆನಪಿರುತ್ತೆ. ಭಾರತದ ವಿರುದ್ಧ ಆ ಪಂದ್ಯದಲ್ಲಿ ನ್ಯೂಜಿಲ್ಯಾಂಡ್ ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ಗೆಲ್ಲಲಿದೆ ಎನ್ನುವ ಲೆಕ್ಕಾಚಾರವನ್ನು ಉಲ್ಟಾ ಮಾಡಿ ಭಾರತವನ್ನು ವಿಶ್ವಕಪ್ನಿಂದ ದೂರ ಮಾಡಿತ್ತು. ಟೂರ್ನಿಯುದ್ದಕ್ಕೂ ಅದ್ಭುತ ಕ್ರಿಕೆಟ್ ಆಡಿ ಸೆಮಿಫೈನಲ್ನಲ್ಲಿ ಭಾರತವನ್ನೂ ಸೋಲಿಸಿ ಫೈನಲ್ಗೆ ಪ್ರವೇಶ ಪಡೆದ ನ್ಯೂಜಿಲ್ಯಾಂಡ್ಗೆ ಆಘಾತ ಕಾದಿತ್ತು. ಅವರು ಎಷ್ಟೇ ಒಳ್ಳೆ ಕ್ರಿಕೆಟ್ ಆಡಿದ್ದರೂ ಸಹ ಕ್ರಿಕೆಟ್ನ ಆ ಒಂದು ಕೆಟ್ಟ ನಿಯಮ ಹಾಗೂ ಅಂಪೈರ್ರವರ ಎಡವಟ್ಟು ಆ ವಿಶ್ವಕಪ್ನ ನ್ಯೂಜಿಲ್ಯಾಂಡ್ ತಂಡದಿಂದ ದೂರ ಮಾಡಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಗೆಲ್ಲಲು ಯೋಗ್ಯವಾದ ತಂಡವಾದ ನ್ಯೂಜಿಲ್ಯಾಂಡ್ನ ದುರದೃಷ್ಟ ಇಂಗ್ಲೆಂಡನ್ನು ವಿಶ್ವ ಚಾಂಪಿಯನ್ನಾಗಿ ಮಾಡಿತ್ತು. ಸ್ನೇಹಿತರೆ, ಭಾರತ ಕಳೆದ 11 ವರ್ಷಗಳಿಂದ ಯಾವುದೇ ICC ಟ್ರೋಫಿಯನ್ನು ಗೆದ್ದಿಲ್ಲ. ಇದನ್ನು ತೆಗೆದುಕೊಂಡು ನಾವು ಭಾರತ ತಂಡವನ್ನು ನಿಂದಿಸುತ್ತೇವೆ. ಆದರೆ ನ್ಯೂಜಿಲ್ಯಾಂಡ್ ವಿಶ್ವಕಪ್ ಇತಿಹಾಸದಲ್ಲಿ ಒಂದು ಬಾರಿಯೂ ವಿಶ್ವಕಪ್ಪನ್ನು ಗೆದ್ದಿಲ್ಲ. 2019ಕ್ಕೂ ಮೊದಲು ನ್ಯೂಜಿಲ್ಯಾಂಡ್ 6 ಬಾರಿ ಸೆಮಿಫೈನಲ್ನಲ್ಲಿ ಸೋತಿದೆ ಹಾಗೂ ಒಂದು ಬಾರಿ ಫೈನಲ್ನಲ್ಲಿ ಸೋತಿದೆ. 2015ರಲ್ಲೂ ಸಹ ಫೈನಲ್ ತಲುಪಿದ ನ್ಯೂಜಿಲ್ಯಾಂಡ್ ಆಸ್ಟ್ರೇಲಿಯಾ ವಿರುದ್ಧ ಸೋಲಬೇಕಾಯಿತು. ಇದರಿಂದಾಗಿ ಮೊದಲೇ ನ್ಯೂಜಿಲ್ಯಾಂಡ್ ಅಭಿಮಾನಿಗಳು ಹಾಗೂ ಆಟಗಾರರು ನಿರಾಸೆ ಅನುಭವಿಸಿದ್ದರು. 2019ರಲ್ಲಿ ಸತತ ಎರಡನೇ ಬಾರಿ ವಿಶ್ವಕಪ್ ಫೈನಲ್ ಪ್ರವೇಶಿಸಿತ್ತು. ಈ ಬಾರಿ ನ್ಯೂಜಿಲ್ಯಾಂಡ್ ಗೆದ್ದೇ ಗೆಲ್ಲುತ್ತೆ ಎನ್ನುವುದು ಎಲ್ಲರ ಲೆಕ್ಕಾಚಾರವಾಗಿತ್ತು. ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದ ನ್ಯೂಜಿಲ್ಯಾಂಡ್ ಬ್ಯಾಟಿಂಗ್ ಆಯ್ಕೆ ಮಾಡಿತ್ತು. ಆರಂಭದಲ್ಲೇ ಮಾರ್ಟಿನ್ ಗಪ್ಟಿಲ್ ವಿಕೆಟ್ ಕಳೆದುಕೊಂಡ ನ್ಯೂಜಿಲ್ಯಾಂಡ್ ಆಘಾತಕ್ಕೆ ಸಿಲುಕಿತ್ತು. ಆದರೆ ನಂತರ ಒಂದಾದ ನಾಯಕ ಕೇನ್ ವಿಲಿಯಮ್ಸನ್ ಹಾಗೂ ಹೆನ್ರಿ ನಿಕೋಲಸ್ 74 ರನ್ಗಳ ಜೊತೆಯಾಟ ಆಡಿದರು. ಆದರೆ 30 ರನ್ ಗಳಿಸಿರುವಾಗ ಕೇನ್ ವಿಲಿಯಮ್ಸನ್ ಔಟಾದರು. ನಂತರ ಬಂದ ಯಾವ ಆಟಗಾರನೂ ಸಹ ನಿಂತು ಆಡಲಿಲ್ಲ. ನಿಧಾನವಾಗಿ ವಿಕೆಟ್ಗಳು ಬೀಳಲು ಶುರುವಾದವು. ಮೊದಲ ಇನ್ನಿಂಗ್ಸ್ನ ಕೊನೆಯಲ್ಲಿ ನ್ಯೂಜಿಲ್ಯಾಂಡ್ 50 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 241 ರನ್ ಗಳಿಸಲಷ್ಟೇ ಶಕ್ತವಾಯಿತು. 241ರ ಗುರಿಯನ್ನು ಇಂಗ್ಲೆಂಡ್ ತಲುಪದಂತೆ ನೋಡಿಕೊಳ್ಳುವುದು ಕಷ್ಟದ ಕೆಲಸವಾಗಿತ್ತು. ಭಾರತದ ವಿರುದ್ಧ ಸೆಮಿಫೈನಲ್ನಲ್ಲಿ ಇದೇ ಮೊತ್ತವನ್ನು ಡಿಫೆಂಡ್ ಮಾಡಿಕೊಂಡಿದ್ದರೂ ಸಹ ಇಲ್ಲಿ ಕಂಡೀಷನ್ ಹಾಗೂ ಟೀಮ್ ಬೇರೆ ಇತ್ತು. ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಆರಂಭಿಸಿದ ಇಂಗ್ಲೆಂಡ್ಗೂ ಸಹ ಆರಂಭಿಕ ಆಘಾತ ಕಾದಿತ್ತು. ಜೇಸನ್ ರಾಯ್ ಕೇವಲ 17 ರನ್ಗೆ ಔಟಾದರು. ನಂತರ ಲೋಕಿ ಫರ್ಗ್ಯೂಸನ್, ಜೋ ರೂಟ್ ಹಾಗೂ ನಾಯಕ ಇಯಾನ್ ಮಾರ್ಗನ್ ವಿಕೆಟ್ ತೆಗೆದರು. ಇಂಗ್ಲೆಂಡ್ ಕೂಡ 86 ರನ್ಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಇತ್ತು. ಆಗ ಮೈದಾನದಲ್ಲಿ ಒಂದಾದ ಬೆನ್ ಸ್ಟೋಕ್ಸ್ ಹಾಗೂ ಜೋಸ್ ಬಟ್ಲರ್ ಇತಿಹಾಸ ಮರೆಯದಂತಹ ಜೊತೆಯಾಟ ಆಡಿದರು. ಇವರಿಬ್ಬರು 110 ರನ್ಗಳ ಜೊತೆಯಾಟ ಆಡಿದರು. 46ನೇ ಓವರ್ನಲ್ಲಿ ಮತ್ತೆ Lockie Ferguson Jos Buttler wicket ಪಡೆದುಕೊಂಡು ಇಂಗ್ಲೆಂಡನ್ನು ಮತ್ತೆ ಸಂಕಷ್ಟಕ್ಕೆ ತಳ್ಳಿದರು. ಇವರ ನಂತರ ಬಂದವರು ಟೈಲೆಂಡರ್ಸ್, ಅಂದರೆ ಬೌಲರ್ಗಳು. ಇವರು ಸಹ ಒಬ್ಬರ ಹಿಂದೆ ಒಬ್ಬರು ಔಟಾಗತೊಡಗಿದರು. ಆದರೆ ಒಂದು ಕಡೆ ಬೆನ್ ಸ್ಟೋಕ್ಸ್ ಗಟ್ಟಿಯಾಗಿ ನಿಂತಿದ್ದರು. ಮ್ಯಾಚ್ ಕೊನೆ ಓವರ್ ತನಕ ಹೋಗಿತ್ತು. ಕೊನೆ ಓವರ್ನಲ್ಲಿ ಮ್ಯಾಚ್ ಗೆಲ್ಲಲು ಇಂಗ್ಲೆಂಡ್ಗೆ 15 ರನ್ಗಳ ಅವಶ್ಯಕತೆ ಇತ್ತು. ಕೊನೆ ಓವರನ್ನು ಬೌಲಿಂಗ್ ಮಾಡಲು ಬೋಲ್ಟ್ ಬಂದಿದ್ದರು. ಮೊದಲೆರಡು ಬಾಲ್ಗಳಿಗೆ ರನ್ ತೆಗೆದುಕೊಳ್ಳದ ಬೆನ್ ಸ್ಟೋಕ್ಸ್ ಎರಡು ಡಾಟ್ ಬಾಲ್ ಆಡಿದರು. ಬೆನ್ ಸ್ಟೋಕ್ಸ್ ಮೇಲೆ ಪ್ರೆಷರ್ ಬಂದಿತ್ತು. ಕ್ರಿಕೆಟ್ ಕಂಡುಹಿಡಿದ ಇಂಗ್ಲೆಂಡೇ ಇಲ್ಲಿಯವರೆಗೂ ವಿಶ್ವಕಪ್ ಗೆದ್ದಿರಲಿಲ್ಲ. ಈಗ 4 ಬಾಲ್ಗಳಲ್ಲಿ 15 ರನ್ ಹೊಡೆದು ವಿಶ್ವಕಪ್ ತಂದುಕೊಡುವ ಜವಾಬ್ದಾರಿ ಬೆನ್ ಸ್ಟೋಕ್ಸ್ ಮೇಲಿತ್ತು. ಓವರ್ನ ಮೂರನೇ ಬಾಲನ್ನು ಬೆನ್ ಸ್ಟೋಕ್ಸ್ ಸಿಕ್ಸ್ಗೆ ಬಾರಿಸುತ್ತಾರೆ. ಈಗ 3 ಬಾಲ್ಗಳಲ್ಲಿ 9 ರನ್ ಅವಶ್ಯಕತೆ ಇತ್ತು. ಕೊನೆಯ ಓವರ್ನ ನಾಲ್ಕನೇ ಬಾಲ್ನಲ್ಲೇ ನಡೆಯುವುದು ವಿಶ್ವ ಕ್ರಿಕೆಟ್ನಲ್ಲಿ ಎಂದೂ ಮರೆಯದ ಘಟನೆ. 3 ಬಾಲ್ಗೆ 9 ರನ್ ಬೇಕಿರುವಾಗ ಬೆನ್ ಸ್ಟೋಕ್ಸ್ ಬಾಲಿಗೆ ಜೋರಾಗಿ ಹೊಡೆಯುತ್ತಾರೆ. ಆದರೆ ಬಾಲ್ ಬೌಂಡರಿ ಗೆರೆ ದಾಟುವುದಿಲ್ಲ. ಮಾರ್ಟಿನ್ ಗಪ್ಟಿಲ್ ಬಾಲನ್ನು ತಡೆಯುತ್ತಾರೆ. ಎರಡನೇ ರನ್ ತೆಗೆದುಕೊಳ್ಳುವ ಪ್ರಯತ್ನದಲ್ಲಿ ಬೆನ್ ಸ್ಟೋಕ್ಸ್ ಡೈವ್ ಹೊಡೆಯುತ್ತಾರೆ. ಫೀಲ್ಡರ್ ಆಗಿದ್ದಂತಹ ಗಪ್ಟಿಲ್ ಎಸೆದ ಬಾಲು ಕೀಪರ್ ಕೈಗೆ ಸಿಗುವುದಕ್ಕೂ ಮೊದಲು ಡೈವ್ ಹೊಡೆಯುತ್ತಿದ್ದ ಬೆನ್ ಸ್ಟೋಕ್ಸ್ ಬ್ಯಾಟಿಗೆ ತಾಗಿ ಬೌಂಡರಿ ಗೆರೆ ಕಡೆಗೆ ಹೋಗಿ ಬೌಂಡರಿ ಗೆರೆ ದಾಟುತ್ತೆ. ಈ ಸಮಯದಲ್ಲಿ ಅಂಪೈರ್ ಆಗಿದ್ದಂತಹ ಕುಮಾರ್ ಧರ್ಮಸೇನರವರು ಇವರು ಓಡಿದ ಎರಡೂ ರನ್ ಜೊತೆ ಆಕಸ್ಮಿಕವಾಗಿ ಬೈಸ್ ಮುಖಾಂತರ ಸಿಕ್ಕ 4 ರನ್ನನ್ನು ಸೇರಿಸಿ 6 ರನ್ಗಳನ್ನು ನೀಡುತ್ತಾರೆ. ಈಗ ಇಂಗ್ಲೆಂಡ್ ಗೆಲ್ಲಲು 2 ಬಾಲ್ಗಳಲ್ಲಿ 3 ರನ್ಗಳ ಅವಶ್ಯಕತೆ ಇತ್ತು. ಕೊನೆ ಓವರ್ನಲ್ಲಿ ಐದನೇ ಬಾಲನ್ನು ಬೋಲ್ಟ್ ಅವರು ಯಾರ್ಕರ್ ಎಸೆಯುತ್ತಾರೆ. ಈ ಬಾಲಲ್ಲಿ ಕೇವಲ 1 ರನ್ ಅಷ್ಟೇ ಸಿಗುತ್ತದೆ. ಎರಡನೇ ರನ್ ನೋಡುವಾಗ ಆದಿಲ್ ರಶೀದ್ ಔಟಾದ ಕಾರಣ ಕೊನೆಯ ಬಾಲ್ನ ಸ್ಟ್ರೈಕ್ ಬೆನ್ ಸ್ಟೋಕ್ಸ್ ಅವರಿಗೆ ಸಿಗುತ್ತದೆ. ಈಗ ಇಂಗ್ಲೆಂಡ್ ಗೆಲ್ಲಲು ಕೊನೆಯ ಬಾಲಲ್ಲಿ 2 ರನ್ ಅವಶ್ಯಕತೆ ಇತ್ತು. ಬೋಲ್ಟ್ ಕೊನೆಯ ಬಾಲ್ ಎಸೆಯುತ್ತಾರೆ. ಬೆನ್ ಸ್ಟೋಕ್ಸ್ ಈ ಬಾಲನ್ನು 1 ರನ್ ಓಡಿ ಎರಡನೇ ರನ್ಗೆ ಓಡುವಾಗ ಮಾರ್ಕ್ ವುಡ್ ರನ್ಔಟ್ ಆಗುತ್ತಾರೆ. ಅಲ್ಲಿಗೆ ಮ್ಯಾಚ್ ಡ್ರಾ ಆಗಿತ್ತು. ಕ್ರಿಕೆಟ್ ವಿಶ್ವಕಪ್ನ ಫೈನಲ್ ಪಂದ್ಯ ಡ್ರಾ ಆಗಿತ್ತು ಹಾಗೂ ಸೂಪರ್ ಓವರ್ ನಡೆಸುವ ಹಂತಕ್ಕೆ ಬಂದು ತಲುಪಿತ್ತು. ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ 15 ರನ್ ಗಳಿಸುತ್ತೆ. ಈಗ ನ್ಯೂಜಿಲೆಂಡ್ಗೆ ತನ್ನ ಚೊಚ್ಚಲ ವಿಶ್ವಕಪ್ ಗೆಲ್ಲಲು 16 ರನ್ಗಳ ಅವಶ್ಯಕತೆ ಇತ್ತು. ಆದರೆ ಇಲ್ಲೊಂದು ಸಮಸ್ಯೆ ಇತ್ತು. ಅದೇನೆಂದರೆ ಸೂಪರ್ ಓವರು ಸಹ ಟೈ ಆದರೆ ಏನು ಮಾಡೋದು ಅಂತ. ಕ್ರಿಕೆಟ್ ರೂಲ್ ಬುಕ್ ಪ್ರಕಾರ ಇನ್ನೊಂದು ಸೂಪರ್ ಓವರ್ ಮಾಡುವಂತಿರಲಿಲ್ಲ. ಬದಲಾಗಿ ಆ ಪಂದ್ಯದಲ್ಲಿ ಯಾರು ಹೆಚ್ಚು ಬೌಂಡರಿ ಬಾರಿಸುತ್ತಾರೋ ಅವರು ವಿಶ್ವಕಪ್ನ ವಿನ್ನರ್ ಆಗಿರುತ್ತಾರೆ. ಇದರ ಪ್ರಕಾರ ಹೋದರೆ ಮತ್ತೆ ಸೂಪರ್ ಓವರ್ ಟೈ ಆದರೆ ಇಂಗ್ಲೆಂಡ್ ಗೆಲ್ಲುತ್ತಿತ್ತು. ಯಾಕೆಂದರೆ ಇಡೀ ಪಂದ್ಯದಲ್ಲಿ ನ್ಯೂಜಿಲೆಂಡ್ 16 ಬೌಂಡರಿ ಬಾರಿಸಿದ್ದರೆ ಇಂಗ್ಲೆಂಡ್ 24 ಬೌಂಡರಿ ಬಾರಿಸಿತ್ತು. 16 ರನ್ಗಳ ಬೆನ್ನತ್ತಿದ ನ್ಯೂಜಿಲೆಂಡ್ಗೆ ಜೋಫ್ರಾ ಆರ್ಚರ್ ಬೌಲಿಂಗ್ ಮಾಡಲು ಬರುತ್ತಾರೆ. ಆರ್ಚರ್ ಮೊದಲನೇ ಬಾಲ್ ವೈಡ್ ಎಸೆಯುತ್ತಾರೆ. ಮೊದಲ ಲೀಗಲ್ ಬಾಲ್ನಲ್ಲಿ ಜಿಮ್ಮಿ ನೀಶಮ್ 2 ರನ್ ತೆಗೆದುಕೊಳ್ಳುತ್ತಾರೆ. ಎರಡನೇ ಬಾಲ್ನಲ್ಲಿ ನೀಶಮ್ ಸಿಕ್ಸ್ ಬಾರಿಸುತ್ತಾರೆ. ಮುಂದಿನ 3 ಬಾಲ್ಗಳಲ್ಲಿ 5 ರನ್ಗಳ ಅವಶ್ಯಕತೆ ಇರುತ್ತೆ. ಕೊನೆಯ ಎಸೆತದಲ್ಲಿ ಗೆಲ್ಲಲು 2 ರನ್ ಅವಶ್ಯಕತೆ ಇರುತ್ತದೆ. ಸ್ಟ್ರೈಕ್ನಲ್ಲಿ ನಾಯಕ ಕೇನ್ ವಿಲಿಯಮ್ಸನ್ ಇದ್ದರು. ಜೋಫ್ರಾ ಆರ್ಚರ್ ಒಂದು ಒಳ್ಳೆ ಯಾರ್ಕರನ್ನು ಎಸೆಯುತ್ತಾರೆ. ಆ ಬಾಲನ್ನು ಮಿಡಾನ್ ಕಡೆಗೆ ಹೊಡೆದು 1 ರನ್ ನೋಡಿ ಎರಡನೇ ರನ್ ನೋಡುವಾಗ ಕೇನ್ ವಿಲಿಯಮ್ಸನ್ ರನ್ಔಟ್ ಆಗಿದ್ದರು. ಈಗ ಇಂಗ್ಲೆಂಡ್ ತಂಡ ತಮ್ಮ ಚೊಚ್ಚಲ ವಿಶ್ವಕಪ್ಪನ್ನು ಗೆದ್ದಿತ್ತು. ಅದು ಬೌಂಡರಿಗಳ ಲೆಕ್ಕಾಚಾರದ ಆಧಾರದ ಮೇಲೆ. ಯಾಕಂದರೆ ಸೂಪರ್ ಓವರ್ ಕೂಡ ಡ್ರಾ ಆಗಿತ್ತು. ಮ್ಯಾಚ್ ಮುಗಿದು ಇಂಗ್ಲೆಂಡ್ ವಿನ್ನರ್ ಎಂದು ಘೋಷಿಸಿದ ನಂತರ ಅಭಿಮಾನಿಗಳಿಗೆ ಹಾಗೂ ಕ್ರಿಕೆಟ್ ಎಕ್ಸ್ಪರ್ಟ್ಗಳಿಗೆ ಅರ್ಥವಾಗಿತ್ತು, ಇಲ್ಲಿ ಇಂಗ್ಲೆಂಡ್ ಗೆದ್ದಿಲ್ಲ, ಕ್ರಿಕೆಟ್ ಆಟವೂ ಗೆದ್ದಿಲ್ಲ ಎಂದು. ಕ್ರಿಕೆಟ್ ರೂಲ್ ಬುಕ್ನಲ್ಲಿ ಇದ್ದ ಆ ಒಂದು ಕೆಟ್ಟ ನಿಯಮದಿಂದ ಇಂಗ್ಲೆಂಡ್ ಗೆದ್ದಿತ್ತು. ಆ ಕೆಟ್ಟ ನಿಯಮವೇ ಬೌಂಡರಿ ಲೆಕ್ಕದ ಮೇಲೆ ವಿನ್ನರ್ ಅನ್ನು ಘೋಷಿಸುವುದು, ಅದು ಸಹ ವಿಶ್ವಕಪ್ ಫೈನಲ್ ಅಂತಹ ದೊಡ್ಡ ಮಟ್ಟದ ಆಟದಲ್ಲಿ. ಇದೆಲ್ಲ ನಾಟಕ ಶುರುವಾಗಿದ್ದು 50ನೇ ಓವರ್ನ 4ನೇ ಬಾಲ್ನಲ್ಲಿ ಗಪ್ಟಿಲ್ ಮಾಡಿದ ಥ್ರೋ ಬೆನ್ ಸ್ಟೋಕ್ಸ್ ಬ್ಯಾಟ್ಗೆ ತಾಗಿ ಬೈಸ್ ಮುಖಾಂತರ ಬೌಂಡರಿಗೆ ಹೋಗಿದ್ದು. ಇದರಲ್ಲಿ ಬೆನ್ ಸ್ಟೋಕ್ಸ್ ಅವರ ತಪ್ಪು ಸಹ ಇಲ್ಲ, ಯಾಕೆಂದರೆ ಅವರು ಸಹ ಬೇಕಾಗಿ ಮಾಡಿರುವುದಿಲ್ಲ. ಆದರೆ ತೊಂದರೆ ಇರುವುದು ಎಲ್ಲಿ ಎಂದರೆ, ಕ್ರಿಕೆಟ್ ಬುಕ್ನ 19.8ನೇ ನಿಯಮ ಹೇಳುವಂತೆ ಗಪ್ಟಿಲ್ ಎಸೆದ ಬಾಲು ಸ್ಟೋಕ್ಸ್ನ ಬ್ಯಾಟ್ಗೆ ತಾಗಿದಾಗ ಸ್ಟೋಕ್ಸ್ ಇನ್ನೂ ಕ್ರೀಸ್ ಮುಟ್ಟಿರಲಿಲ್ಲ. ಹಾಗಾಗಿ ಅದು 2 ರನ್ನಲ್ಲ, ಬದಲಾಗಿ 1 ರನ್ ಆಗಬೇಕಿತ್ತು. ಟೋಟಲ್ 6 ರನ್ಗಳ ಬದಲು 5 ರನ್ ಕೊಡಬೇಕಾಗಿತ್ತು. ಹಾಗೂ ಬೆನ್ ಸ್ಟೋಕ್ಸ್ ನಾನ್ ಸ್ಟ್ರೈಕರ್ನಲ್ಲಿ ಇರಬೇಕಿತ್ತು ಹಾಗೂ ಮುಂದಿನ 2 ಬಾಲ್ಗಳನ್ನು ಆದಿಲ್ ರಶೀದ್ ಆಡಬೇಕಿತ್ತು. ಈ ನಿರ್ಧಾರವನ್ನು ನೀಡಿದ್ದು ಮೈದಾನದಲ್ಲಿ ಇದ್ದ ಅಂಪೈರ್ ಕುಮಾರ್ ಧರ್ಮಸೇನಾ ಅವರು. ಆಟ ಮುಗಿದು ಒಂದು ವಾರ ಕಳೆದ ನಂತರ ಕ್ರಿಕ್ ಇನ್ಫೋ ಬಿಡುಗಡೆ ಮಾಡಿದ ಆರ್ಟಿಕಲ್ನಲ್ಲಿ ಅಂಪೈರ್ ಕುಮಾರ್ ಧರ್ಮಸೇನಾ ಅವರು ಒಂದು ಹೇಳಿಕೆಯನ್ನು ನೀಡಿದ್ದರು. ಅದೇನೆಂದರೆ, ನಾನು ಏನು ನಿರ್ಧಾರವನ್ನು ನೀಡಿದ್ದೇನೋ ಅದು ಸರಿಯಾಗಿದೆ, ಅದರ ಬಗ್ಗೆ ನನಗೆ ಯಾವುದೇ ಅನುಮಾನ ಇಲ್ಲ ಎಂದರು. ಕ್ರಿಕೆಟ್ ರೂಲ್ ಬುಕ್ನ 19.8ರ ನಿಯಮ ಕುಮಾರ್ ಧರ್ಮಸೇನಾ ಅವರಿಗೆ ತಿಳಿಯದೇ ಏನಿಲ್ಲ. ಆದರೆ ಗಪ್ಟಿಲ್ ಥ್ರೋ ಎಸೆದಾಗ ಬೆನ್ ಸ್ಟೋಕ್ಸ್ ಕ್ರೀಸು ಮುಟ್ಟಿದ್ದರು ಎಂದು ಭಾವಿಸಿ 6 ರನ್ನನ್ನು ನೀಡಲಾಗಿತ್ತು. ನಂತರ ನೋಡಿದಾಗ ಸ್ಟೋಕ್ಸ್ ಕ್ರೀಸನ್ನು ಮುಟ್ಟಿರಲಿಲ್ಲ. ಇದರಿಂದಾಗಿ ವಿಶ್ವಕಪ್ ಗೆಲ್ಲುವ ಯೋಗ್ಯತೆ ಇದ್ದ ಒಂದು ತಂಡ ವಿಶ್ವಕಪ್ ಅನ್ನ ಸೋತಿತ್ತು. ಇನ್ನು ಮಾಡಿದ ತಪ್ಪನ್ನು ಮುಚ್ಚಿ ಹಾಕಿಕೊಳ್ಳಲು ಕುಮಾರ್ ಧರ್ಮಸೇನಾ ಅವರು ನಾನು ಮಾಡಿದ್ದು ಸರಿ ಇದೆ ಎಂದು ತಮ್ಮನ್ನು ತಾವು ಸಮರ್ಥಿಸಿಕೊಂಡರು. ಸತ್ಯ ತಿಳಿಯುವ ಹೊತ್ತಿಗೆ ಕಾಲ ಮಿಂಚಿ ಹೋಗಿತ್ತು. ಇಂಗ್ಲೆಂಡನ್ನು ವಿನ್ನರ್ ಎಂದು ಘೋಷಿಸಲಾಯಿತು. ಬೆನ್ ಸ್ಟೋಕ್ಸ್ ಕ್ರೀಸ್ ಮುಟ್ಟಿದ್ದಾರಾ ಇಲ್ಲವಾ ಎಂದು ಥರ್ಡ್ ಅಂಪೈರ್ ಬಳಿ ಹೋಗಬಹುದಿತ್ತು, ಆದರೆ ನೀವು ಯಾಕೆ ಹೋಗಲಿಲ್ಲ ಎಂದು ಕುಮಾರ್ ಧರ್ಮಸೇನಾ ಅವರನ್ನು ಕೇಳಿದಾಗ, ನಾನು ಥರ್ಡ್ ಅಂಪೈರ್ ಬಳಿ ಹೋಗುವ ಅವಕಾಶವಿರಲಿಲ್ಲ, ಯಾಕೆಂದರೆ ಅಲ್ಲಿ ರನ್ಔಟ್ ಆಗಲಿಲ್ಲ ಅಥವಾ ಯಾರು ಅಪೀಲ್ ಕೂಡ ಮಾಡಿರಲಿಲ್ಲ, ಆದ ಕಾರಣ ನಿರ್ಧಾರವನ್ನು ಆನ್ಫೀಲ್ಡ್ ಅಂಪೈರ್ ಅವರೇ ನೀಡಬೇಕಿತ್ತು ಎಂದು ಹೇಳಿದರು. ಅದು ಸಾಯಲಿ, ಕೊನೆ ಪಕ್ಷ ಸೂಪರ್ ಓವರ್ ಕೂಡ ಟೈ ಆದ ನಂತರ ಇನ್ನೊಂದು ಸೂಪರ್ ಓವರ್ ಆಡಿಸಬಹುದಿತ್ತು. ಆದರೆ ICC ನಿಯಮವಾದ ಬೌಂಡರಿ ಲೆಕ್ಕದ ಪ್ರಕಾರ ವಿನ್ನರ್ ಘೋಷಿಸುವ ಕೆಟ್ಟ ನಿಯಮದ ಪ್ರಕಾರ ವಿನ್ನರ್ ಘೋಷಿಸಲಾಯಿತು. ಇವೆಲ್ಲ ಕಾರಣಗಳಿಂದ ನ್ಯೂಜಿಲೆಂಡ್ ಅತ್ಯಂತ ದುರಾದೃಷ್ಟಕರ ತಂಡ ಎಂದು ನಾನು ಮೊದಲೇ ಹೇಳಿದ್ದು. ಸ್ನೇಹಿತರೆ, ಈ ಪಂದ್ಯದ ಬಗ್ಗೆ ಹಾಗೂ ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.